ಅದು ಪೈನ್ ಕಟ್ಟು.
ಸಾಕು ಸಾಕು. ಅಲ್ಲೇ ಅಲ್ಲೇ.
ಸರಿಯಾಗಿ ನೋಡ್ಬೇಕು.
ನಮಸ್ಕಾರ ಲಕ್ಕಣ್ಣವ್ರೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸ್ವಾಮಿ.
ಚಿಂತಾಮಣಿಯಿಂದ ಚಂದ್ರಪಟ್ಟಣ ಬಂದಿದ್ದೀರಾ?
ಹೌದು ಸರ್, ಬುಕ್ಕನ ಬೆಟ್ಟ ಬರಬೇಕು, ರಂಗನಾಥ ಸ್ವಾಮಿನ ಕಾಣಬೇಕು ಅಂತ ಭಾರಿ ಆಸೆ.
ಹಾಂ, ಅದೇ. ಹಾಂ
ಹಳ್ಳಿಕಾರ್ ತಳಿ ಕರುಗಳು ಜಾಸ್ತಿ ಬರ್ತವೆ.
ಹಾಂ,
ಮೇಲಾಗಿ ರೈತರಿಗೆ ಇದು ದೊಡ್ಡ ಪ ಜಾತ್ರೆ ಆಗಿದೆ.
ಹೌದೌದು.
ನಿನ್ನೆ ಮೊನ್ನೆ ಎಲ್ಲ ವ್ಯಾಪಾರ ಮಾಡ್ಕೊಂಡು ಭಾರಿ ಖುಷಿಯಿಂದ ಇದ್ದಾರೆ, ಒಳ್ಳೆ ವ್ಯಾಪಾರಗಳಾಗಿದ್ದಾವೆ.
ಹಾಂ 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 ಹಾಂ
ಆಮೇಲೆ ಹಳ್ಳಿಕಾರ್ ತಳಿ ಯಾರ್ಯಾರು ಸಾಕ್ತಾರೆ ಅವ್ರಿಗೆಲ್ಲಾನು ನಾವು ಮನವಿ ಮಾಡ್ತಾ ಹೇಳೋದಿಷ್ಟೇ, ಉಳಿಸ್ಕೊಳ್ರಿ, ವಂಶಾಭಿವೃದ್ಧಿ ಮಾಡಿಸ್ಕೊಳ್ರಿ, ಲಾಭ ಮಾಡ್ಕೊಳ್ರಿ, ಐಶ್ವರ್ಯವಂತರಾಗ್ರಿ, ಸಿರಿವಂತರಾಗ್ರಿ ಅಂತ ಹೇಳ್ತೀನಿ.
ಹಾಂ ಹಾಂ
ಆಮೇಲೆ ಗೋವು ಸಾಕಿ ಕೆಟ್ಟೋನಿಲ್ಲ, ಗೋವು ಸಾಕಿದ್ರೆ ಪಾಪಕರ್ಮಗಳು ಹರಿತವೆ. ಇದನ್ನ ನಾನು ಎಲ್ರಿಗೂ ಹೇಳ್ತೀನಿ.
ಹಾಂ
ನಿಮ್ಮಂಥವರು ಇದು ಫೋಟೋ ಮಾಡಿ ಎಲ್ರಿಗೂ ತೋರಿಸಿದ್ರೆ ನಾನು ಬಾಯಿ ಮಾತಿನಲ್ಲಿ ಹೇಳಿ ಸಾಕ್ರಣ್ಣ ಸಾಕ್ರಣ್ಣ ಅಂತ ಕೇಳ್ತಾ ಇದ್ದೀನಿ. ಹೆಣ್ಣು ಮಕ್ಳಿಗೂ ಸಮೇತ ಸಗಣಿಯಿಂದ ಸಾರಿಸ್ರಮ್ಮ, ನಿಮಗೆ ಒಳ್ಳೇದಾಗ್ತದೆ. ಗಂಜಲ ಮನೆಯಲ್ಲಿ ಹಾಕಿ ಶುದ್ಧಿ ಮಾಡ್ಕೊಳ್ರಮ್ಮ, ಮಂಗಳ ಬರ ಮಂಗಳ ಸಿಗ್ತದೆ ಅಂತ ಹೇಳ್ತೀನಿ.
ಹಾಂ
ಇಷ್ಟಾಗಿ ನಾವು ಬದುಕಿರೋವರೆಗೂ ಗೋ ಸೇವೆ ಮಾಡಬೇಕು ಅಂತ ಒಂದು ತೀರ್ಮಾನ ಬಂದಿರೋದ್ರಿಂದ ಸರ್ಕಾರಿ ಕೆಲಸದಿಂದ ನಿವೃತ್ತಿ ಆದಮೇಲೆ ಈ ಒಂದು ಕಾಯಕ ಇಟ್ಕೊಂಡಿದ್ದೀನಿ ಸ್ವಾಮಿ.
ಹಾಂ ಹಾಂ, ಒಳ್ಳೇದು ಒಳ್ಳೇದು ಬಿಡಿ. ಅದೇ ಇವು ಏನು ರೇಟ್ ಹೇಳ್ತೀರಾ?
ಇದು ಸಾರು ನಾನು ಐವತ್ತೈದಕ್ಕೆ ತಗೊಂಡಿದ್ದೀನಿ ತಗೊಂಡಿದ್ದೀನಿ ನನಗೇನು ಲಾಭ ಬೇಡ.
ಓ, ನೀವು ತಗೊಂಡಿದ್ದು ಐವತ್ತೈದಕ್ಕೆ. ನೆಕ್ಸ್ಟ್ ಯಾವ ಜಾತ್ರೆ ಬರ್ತೀರಾ?
ನಾ ಸಪ್ಲಮ್ಮಾಗ ಹೋಗ್ತೀನಿ, ಮತ್ತೆ ಕ್ಯಾಮನಹಳ್ಳಿಗೆ ಬರ್ತೀನಿ.
ಹಾಂ ಹಾಂ ಕ್ಯಾಮ್ ಹಾಂ
ಕಾರಣ ಏನಂದರೆ ನನಗೆ ಪರಿಚಯಸ್ಥರು ನನ್ನ ಸ್ನೇಹಿತರುಗಳು ಕಾಣ್ತಾರೆ.
ಹಾಂ,
ಆಗ ಅವ್ರು ಕಂಡು ನಾನು ಮಾತಾಡೋದೇ ಬಾರಿ ನನಗೆ ಐಶ್ವರ್ಯ.
ಹೌದು ಹೌದು ಹೌದು.
ಇವುಗಳಲ್ಲಿ ಬರೋ ಲಾಭ ಏನಲ್ಲ ಆಗ್ತದೆ ಸಪ್ಲಮ್ಮ.
ಇದಾದ ತಕ್ಷಣ ಕ್ಯಾಮಿನಲ್ಲಿ ಶುರು ಆಗ್ತದೆ, ಅದಾದ್ಮೇಲೆ ಸಫಲಮ್ಮ.
ಆಮೇಲೆ ಏನು ಗುಡಿ, ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಯಾವುದೇ ಜಾತ್ರೆಗೆ ಹೋಗ್ತೀನಿ.
ಹಾಂ, ಅದೇ. ಹಾಂ,
ಕಾರಣ ಏನಂದರೆ ನೋಡೋಕ್ಕೆ.
ಆಮೇಲೆ ಯಾರಾದರೂ ಫ್ರೆಂಡ್ಸ್ ಬಂದರೆ ಅವ್ರಿಗೆ ನಾನು ನನ್ನ ಕೈಯಿಂದ ಖರ್ಚು ಮಾಡಿ ನಾನು ತಕ್ಕೊಡ್ತೀನಿ.
ಹಾಂ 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 ಹಾಂ.
ಎಲ್ಲ ಖರ್ಚು ವೆಚ್ಚಗಳು ನಾನೇ, ಯಾಕಂದರೆ ನನ್ನ ಸಹಕಾರ ಬೇಕಲ್ಲ ಸರ್.
ಅದೇ ಅದೇ.
ಆಮೇಲೆ ಇದು ಭಾರಿ ಸಣ್ಣ ಕರುಗಳು.
ಹಾಂ.
ನಮ್ಮ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಲ್ಲೂ ಕೂಡ ಇಂಥ ಕರುಗಳನ್ನ ಬಲೆ ಕೇಳೋದುಂಟು ಜಾಸ್ತಿ.
ಹೌದೌದು. ಈಗ ಎಲ್ಲ ಕಡೆ ಹಳ್ಳಿಕಾರ್ ಬಗ್ಗೆ ಭಾಳ ಪ್ರೀತಿ, ಆಸಕ್ತಿ ಬ- ಹುಟ್ಟಿದೆ ಈಗ.
ಅದರಲ್ಲೂ ವಿಶೇಷವಾಗಿ ಸಣ್ಣದ್ದು ಒಂದೇ ಜಾತಿದು ಒಂದೇ ಥರ ಇದೆ.
ಹಾಂ ಹಾಂ
ಇದಕ್ಕೆ ಜಾಸ್ತಿ ಅಂತ ಹೇಳಲ್ಲ ನಾನು, ಕಡಿಮೆ ಅಂತ ಹೇಳಲ್ಲ.
ಹಾಂ ಹಾಂ.
ಒಟ್ಟಿನಲ್ಲಿ ಚೆನ್ನಾಗಿರೋ ಸಿಕ್ಕಿದಾವೆ.
ಅದೇ ಅದೇ.
ಇನ್ನಿಂಥವು ಈ ವರ್ಷದಲ್ಲಿ ಎಷ್ಟೋ ಬದಲಾವಣೆ ಆಗ್ತವೆ.
ಹಾಂ ಹಾಂ.
ಅದಕ್ಕೆ ನಾನು ಭಾರಿ ಇದು ಮಾಡ್ತಾ ಇದು ಮಾಡ್ಕೊತೀನಿ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
ನಂದು double nine double zero three zero one nine seven six. ನಮ್ಮದು ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ.
ಹಾಂ.